Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಇವತ್ತು ಭಾರತ ಸರ್ಕಾರ ವಿಕಸಿತ ಭಾರತ ಜಿ ರಾಮ್‌ಜಿ ಈ ಒಂದು ರೋಜ್ಗಾರ್ ಯೋಜನೆಯನ್ನ, ಕಾಯ್ದೆಯನ್ನ ಪರಿಷ್ಕರಣೆ ಮಾಡಿ ಇವತ್ತು ಇತ್ತೀಚೆಗೆ ಲೋಕಸಭೆಯಲ್ಲಿ ಇದು ಮಂಡನೆ ಆಯಿತು ಮತ್ತು ಇದು ಪಾಸ್ ಕೂಡ ಆಯಿತು. ಇದು ಆದಮೇಲೆ, ಇದು ಸ್ವೀಕೃತಿ ಸಿಕ್ಕಾದ ಮೇಲೆ ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಈ ಒಂದು ಸರ್ಕಾರ ಇವತ್ತು ಈ ಒಂದು ಕಾಯ್ದೆಯ ಬಗ್ಗೆ ಬಹಳಷ್ಟು ಜನರಲ್ಲಿ ಅಪಪ್ರಚಾರ ಮತ್ತು ಇದಕ್ಕೆ ಒಂದು ವಿರೋಧ ಧೋರಣೆಯನ್ನು ಅನುಸರಿಸ್ತಾ ಇರೋದು ಇದು ಬಹಳ ಆಶ್ಚರ್ಯ ವಿಚಾರ ಅಂತನ್ನೋಂಥದ್ದು ಹೇಳ್ಬೇಕಾಗ್ತದೆ. ಯಾಕಪ್ಪ ಅಂತಂದರೆ ಇವತ್ತು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಯಾವುದೇ ಇರಲಿ, ಯಾವುದೇ ಕಾಯ್ದೆಗಳನ್ನು ತಂದಾಗ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವ್ರು ಕೊಟ್ಟಂಥ ಸಂವಿಧಾನ ಅಡಿಯಲ್ಲಿ ಕಾಯ್ದೆಗಳ ರಚನೆ ಆಗಬೇಕು. ಕಾಯ್ದೆಗಳ ರಚನೆ ಆಗಿ ಅದು ಪ್ರಾಮಾಣಿಕವಾಗಿ ಯಾವ ಉದ್ದೇಶದಿಂದ ಕಾಯ್ದೆ ರಚನೆ ಆಗಿರ್ತವೆ, ಜನಸಾಮಾನ್ಯರಿಗೆ ತಳಮಟ್ಟಕ್ಕೂ ಕೂಡ ಇದು ಪ್ರಾಮಾಣಿಕವಾಗಿ ಮುಟ್ಟಬೇಕನ್ನಂಥದ್ದು ಒಂದು ಒಂದು ಮೂಲ ಉದ್ದೇಶದಿಂದ ಈ ಕಾಯ್ದೆಗಳ ರಚನೆ ಆಗ್ತದೆ. ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ದೇಶದ ಸ್ವಾತಂತ್ರ್ಯ ಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರು ಕಂಡಂಥ ಕನಸು, ಇವತ್ತು ಈ ದೇಶದ ಬೆನ್ನೆಲುಬು ಅಂತಂದರೆ ಗ್ರಾಮೀಣ ಪ್ರದೇಶ, ರೈತರು. ಇವತ್ತು ಗ್ರಾಮ ವಿಕಾಸದ ಬಗ್ಗೆ, ಗ್ರಾಮ ಸುರಾಜ್ಯದ ಬಗ್ಗೆ ಸಾಕಷ್ಟು ಪ್ರತಿಪಾದನೆ ಮಾಡಿದಂಥದ್ದು ನಮಗೆ ಇವತ್ತು ಇತಿಹಾಸದಲ್ಲಿ ದಾಖಲೆಗಳಲ್ಲಿ ನಾವು ನೋಡ್ತೀವಿ. ಮಹಾತ್ಮ ಗಾಂಧಿಯವರು ಕೊಟ್ಟಂಥ ಒಂದು ಸಿದ್ಧಾಂತಗಳನ್ನು ಅವರ ಒಂದು ಮಾರ್ಗದರ್ಶನದಲ್ಲಿ ನಡಿಬೇಕಾಗಿದ್ದು ಇವತ್ತು ನಿಜಕ್ಕೂ ಒಂದು ಸರ್ಕಾರಗಳ ಕರ್ತವ್ಯ ಆಗಿತ್ತು. ಆದರೆ ಹಿಂದಿನ ಯು ಪಿ ಎ ಸರ್ಕಾರ ಇವತ್ತಿದು ಮನ್ರೇಗಾ ಅಂತೇನೋ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಅಂತ ಏನೋ ಕಾಯ್ದೆ ತಂತು, ತಂದಾಗ ಆ ಒಂದು ಕಾಯ್ದೆಯಲ್ಲಿ ಇವತ್ತು ಸ್ಥಾಯಿ ಸಮಿತಿಗಳು, ಪಾರ್ಲಿಮೆಂಟ್ರಿ ಸ್ಟ್ಯಾಂಡಿಂಗ್ ಕಮಿಟೀಸ್, ಸಂಸದೀಯ ಸ್ಥಾಯಿ ಸಮಿತಿಗಳ ಒಂದು ಪರಿಶೀಲನೆ ಮಾಡಿದಾಗ ಹಲವಾರು ಉದಾಹರಣೆಗಳನ್ನು ನಾವು ನೋಡಿದಾಗ ಇವತ್ತೇನು ಮೂಲ ಉದ್ದೇಶ ಇತ್ತು, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ರೋಜ್ಗಾರ್ ಯೋಜನೆ ಮುಖಾಂತರ ಬಡವರಿಗೆ, ಶ್ರಮಿಕರಿಗೆ ಉದ್ಯೋಗ ಸಿಗಬೇಕು, ಅವ್ರ ಕೈಗೆ ಅವ್ರು ಸಿಕ್ಕಂಥ ಕೂಲಿ ಸಿಗಬೇಕು, ಮತ್ತು ಅದ್ರ ಜೊತೆ ಇವತ್ತು ಆಸ್ತಿ ರಚನೆಗಳು ಆಗಬೇಕು, ಅಂದರೆ ಅಸೆಟ್ ಕ್ರಿಯೇಷನ್ಸ್ ಆಗ್ಬೇಕನ್ನಂಥದ್ದು ಒಂದು ಮೂಲ ಉದ್ದೇಶ. ಇವತ್ತದು ಸರಿಯಾಗಿ ಒಂದು ಒಂದು ಒಳ್ಳೆ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಒಂದು ಜನರಿಗೆ ಮುಟ್ಟಿದೆಯಾ, ತಲುಪಿದೆಯಾ ಅಂತ ನಾವು ಪ್ರಶ್ನೆ ಮಾಡಿದಾಗ ಇದರಲ್ಲಿ ಸಾಕಷ್ಟು ನ್ಯೂನತೆಗಳು, ಸಾಕಷ್ಟು ಗೊಂದಲಗಳು ಇರೋದು ನಾವು ಕಾಣ್ತೀವಿ. ಇವತ್ತು ಭ್ರಷ್ಟಾಚಾರ ಎಲ್ಲೆಲ್ಲಿ ಹಲವಾರು ಉದಾಹರಣೆಗಳಲ್ಲಿ, ಇವತ್ತು ಉದಾಹರಣೆಗಾಗಿ ನಮ್ಮ ಜಿಲ್ಲೆಯಲ್ಲೇ ಇವತ್ತು ಒಬ್ಬರಿಗೆ ಎರಡೆರಡು ಓಪನ್ ವೆಲ್ ದೊಡ್ಡ ಬಾವಿಗಳು ಸ ಮಂಜೂರಾಗಿದ್ದು, ಯಾವ ಬಾವಿಗಳು ಕೂಲಿ ಕಾರ್ಮಿಕರಿಂದ ಮಾಡಿಸ್ಬೇಕು ಅಂಥದ್ದು ಜೆ ಸಿ ಬಿಗಳಿಂದ ಮಾಡಿಸಂಥದ್ದು, ಯಾವ ಕೆಲವು ಕಡೆ ಅಂತೂ ಕೆಲಸ ಕಾರ್ಯಗಳು ಮಾಡೇ ಇಲ್ಲ, ಬಿಲ್ ಎತ್ಬಿಟ್ಟಾರೆ. ಮತ್ತು ಯಾವ ಜಾಬ್ ಕಾರ್ಡ್ ಕೊಡಬೇಕು ಶ್ರಮಿಕರಿಗೆ, ಒಂದು ಕುಟುಂಬಕ್ಕೆ ಒಂದು, ಆ ಥರ ಒಂದೇ ಕುಟುಂಬದಲ್ಲಿ ನಾಲ್ಕು ನಾಲ್ಕು ಕೊಟ್ಟಂಥದ್ದು. ಇವತ್ತು ಆ ಜಾಬ್ ಕಾರ್ಡ್ಗಳು ಯಾರ ಹೆಸರಿಗೆ ಇರ್ತವೆ, ಆ ವ್ಯಕ್ತಿಗಳು ಇವತ್ತು ಊರಲ್ಲೇ ಇಲ್ಲ, ಅವ್ರು ಯಾವುದೋ ನೌಕರಿ ಮಾಡ್ಕೊಂಡು ಬೇರೆ ಊರಲ್ಲಿ ಇರೋಂಥದ್ದು. ಇಂಥ ಹಲವಾರು ಉದಾಹರಣೆಗಳನ್ನು ನಾವು ನೋಡಿದೀವಿ. ಮತ್ತು ಇವತ್ತೇನು ಅದು ಸಂಸದೀಯ ಉಪಸಮಿತಿ ಇವತ್ತು ಪರಿಶೀಲನೆ ಮಾಡಿದಾಗ ಇವತ್ತು ಹಲವಾರು ಸಂದರ್ಭಗಳಲ್ಲಿ ಕಾಮಗಾರಿ ಆಗದೇ ಪೇಮೆಂಟ್ ದುಡ್ಡು ಖರ್ಚಾಗಿದ್ದು ನಾವು ಕಾಣ್ತಾ ಇದ್ದೀವಿ. ಇದನ್ನೆಲ್ಲ ಎಲ್ಲಾದರೂ ಇದಕ್ಕೊಂದು ಫುಲ್ ಸ್ಟಾಪ್ ಹಾಕಿ ಇದಕ್ಕೊಂದು ಪರಿಷ್ಕರಣೆ ಮಾಡಿ, ಕಾಯ್ದೆ ಪರಿಷ್ಕರಣೆ ಮಾಡಿ ಜನರಿಗೆ ಅದು ಒಂದು ಮೂಲ ಉದ್ದೇಶದ ಫಲಿಸ ಫಲಿಸಲಿಕ್ಕೆ ಇವತ್ತು ವಿ ಬಿ ಜಿ ರಾಮ್ಜಿ ತಂದಿದ್ದು ನಾವು ಕಾಣ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇದು ಈ ವಿ ಬಿ ಜಿ ರಾಮ್ಜಿ ಕಾಯ್ದೆ ರಚನೆ ಆದಮೇಲೆ ನಮ್ಮ ರಾಜ್ಯ ಸರ್ಕಾರ ಇದರ ವಿರುದ್ಧ ಸಾಕಷ್ಟು ಅಪಪ್ರಚಾರ, ಏ ಇಲ್ಲ ಈ ಕಾಯ್ದೆ ಪರಿಷ್ಕರಣೆ ಆದರೆ ಇದು ಇದ್ರ ಮೇಲೆ ಜನಸಾಮಾನ್ಯರ ಮೇಲೆ, ಶ್ರಮಿಕರ ಮೇಲೆ ಕೊಡಲಿ ಪೆಟ್ಟು ಬೀಳ್ತದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಾನು ಒಂದೇ ಒಂದು ಅವ್ರಿಗೆ ಕೇಳಲಿಕ್ಕೆ ಇಷ್ಟೇ ಇಚ್ಛೆ ಪಡ್ತೇನೆ. ಇವತ್ತು ಈ ಮೂಲ ಕನಸು, ಗಾಂಧೀಜಿಯವ್ರು ಕಂಡಂಥ ಕನಸು, ಇದನ್ನು ಧ್ವಂಸ ಮಾಡಿದ್ದ ಕೀರ್ತಿ ಇದು ಯಾರಿಗಾದ್ರೂ ಸಲ್ತದಪ್ಪ ಅಂತಂದ್ರೆ ಇದು ಕಾಂಗ್ರೆಸ್ಸಿಗೆ ಸಲ್ತದೆ. ಮತ್ತೆ ಇವತ್ತು ಈ ಕೊಡ್ಲಿ ಪೆಟ್ಟು ಬಗ್ಗೆ ಮಾತಾಡ್ತಾರೆ. ಇವತ್ತು ನಾನು ಈ ಕಾನೂನಿನಲ್ಲಿ ಇವತ್ತು ನೂರು ದಿವಸ ಹಿಂದೆ ನೂರು ದಿವಸ ಇದ್ದಂಥದ್ದು ಇವತ್ತು ನೂರ ಇಪ್ಪತ್ತೈದು ದಿವಸಗಳ ಬಗ್ಗೆ ಏರಿಸಿದ್ರು. ಇದು ಕೊಡ್ಲಿ ಪೆಟ್ಟ ಅಥವಾ ತಂತ್ರಜ್ಞಾನ ಬಳಕೆ ಮಾಡಿ ಇವತ್ತು geo tag, D B T ಮುಖಾಂತರ, ಆ್ಯಪ್ಗಳ ಮುಖಾಂತರ, ಬಯೋಮೆಟ್ರಿಕ್ಸ್ ಮುಖಾಂತರ ಯಾವುದೇ ಒಂದು ಸೋರಿಕೆ ಆಗದಂಗೆ ನೇರವಾಗಿ ಶ್ರಮಿಕರಿಗೆ ಅವರ ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಒಂದು ಕೂಲಿಗಳನ್ನು ಅವ್ರ ಬ್ಯಾಂಕಿಗೆ ಸಿಗಂಥದ್ದು. ಈ ಜಾಮ್ ಜನ್ಧನ್ ಮೊಬೈಲ್ ಮತ್ತು ಈ ಅಕೌಂಟ್ ಕ್ಲಬ್ ಮಾಡಿಕೊಂಡು ಅವ್ರಿಗೆ ನೇರವಾದಂಥ ಯಾರು ಮಧ್ಯವರ್ತಿಗಳು ಇದು ಲಾಭ ಸಿಗಲಾರ್ದಂಗೆ ನೇರವಾಗಿ ಅವರಿಗೆ ದುಡ್ಡು ಮುಟ್ಸೋಂಥದ್ದು. ಈ ಥರ ಇದು ಕೊಡ್ಲಿ ಪೆಟ್ಟ ಅಥವಾ ಈ ಕಾಲಮಿತಿಯಲ್ಲಿ ಆಗ್ತಾ ಇರೋದು. ಹಿಂದೆ ನಾವು ನೋಡಿದ್ದೀವಿ ಎಷ್ಟೋ ಸಂದರ್ಭಗಳಲ್ಲಿ ಈ ಕೆಲಸ ಕಾ ಆಗಿದ್ದಾಗೂ ಕೂಡ ಪೇಮೆಂಟ್ಗಳಾಗಿಲ್ಲ, ಈ ಖರ್ಚುಗಳು ಬಿದ್ದಿಲ್ಲ.
ಅದು ಇವತ್ತು ಕಾಲಮಿತಿಯಲ್ಲಿ ತರಂತ ಪ್ರಯತ್ನ ಮಾಡಿದ್ದು ಕೊಡ್ಲಿ ಪೆಟ್ಟ, ಅಥವಾ ಕೂಲಿ ಪ್ರಮಾಣ ಇವತ್ತು ಇನ್ನೂರು ಚಿಲ್ಲರೆ ಇದ್ದಂಥದ್ದು ಇವತ್ತು ಮುನ್ನೂರ ಎಪ್ಪತ್ತು ಈ ಶ್ರಮಿಕರಿಗೆ ಕೊಡೋಂಥದ್ದು ಇದು ಕೊಡ್ಲಿ ಪೆಟ್ಟ, ಈ ಬೋಗಸ್ ಕಾಮಗಾರಿಗಳನ್ನು ಕಡಿವಾಣ ಹಾಕ್ತಾ ಇರೋದು ಕೊಡ್ಲಿ ಪೆಟ್ಟ, ಬೋಗಸ್ ಬಿಲ್ ತಡೆ ಹಿಡಿದಿದ್ದು ಕೊಡ್ಲಿ ಪೆಟ್ಟ, ಏನು ಭ್ರಷ್ಟಾಚಾರ ನಿಯಂತ್ರಣ ಮಾಡಿ ಅದು ಕಂಟ್ರೋಲ್ ಮಾಡಿ ಇದಕ್ಕೆ ನಿಯಮಿತ ಒಂದು ಒಂದು ವ್ಯವಸ್ಥೆಯಲ್ಲಿ ತರಂಥದ್ದು ಕೊಡ್ಲಿ ಪೆಟ್ಟ ಅನ್ನೋಂಥದ್ದು ನಾವು ಇವತ್ತಿನ ದಿವಸ ಪ್ರಶ್ನೆ ಮಾಡಬೇಕಾಗ್ತದೆ. ಈ ಹಿಂದೆ ಇನ್ನೊಂದು ಮಾತಾಡ್ತಾರೆ, ಇವತ್ತು ಮಹಾತ್ಮ ಗಾಂಧಿ ಅವರ ಹೆಸರು ಯಾಕೆ ಬದಲಾವಣೆ ಮಾಡಿದ್ರಂತ. ಇದು ಹಲವಾರು ಈ ಮೊದಲಿದು ರೋಜ್ಗಾರ್ ಜವಾಹರ್ ರೋಜ್ಗಾರ್ ಯೋಜನೆ ಅಂತ ಇತ್ತು. ಇವತ್ತು ಆ ಜವಾಹರ್ ರೋಜ್ಗಾರ್ ಯೋಜನೆ ಅನ್ನೋಂಥದ್ದು ಬದಲಾವಣೆ ಮಾಡಿ ಇವತ್ತು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಅಂತ ತಂದಿದ್ದು ಯಾರು? ಕಾಂಗ್ರೆಸ್ನವರು. ಹೀಗಾಗಿ ಈ ಹೆಸರುಗಳಕ್ಕಿಂತೂ ಆ ಮೂಲ ಉದ್ದೇಶವನ್ನ ಇವತ್ತು ಮಹಾತ್ಮ ಗಾಂಧಿಯವ್ರದ್ದು ಯಾರಾದರೂ ಇದಕ್ಕೆ ಗೌರವ ಕೊಟ್ಟಿದ್ದಾರಪ್ಪ ಅಂತಂದರೆ ಅದು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಯಶಸ್ವಿ ಪ್ರಧಾನಮಂತ್ರಿ ಮಾನ್ಯ ನರೇಂದ್ರ ಮೋದಿಜಿ ಅನ್ನೋಂಥ ಮಾತನ್ನು ಕೂಡ ನಾವು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಅದೇ ಇವತ್ತು ಹಲವಾರು ಸಂದರ್ಭಗಳಲ್ಲಿ ನಾವು ನೋಡಿದಾಗ ಯೋಜನೆಗಳ ಹೆಸರು ಬಗ್ಗೆ ಅವರು ಮಾತಾಡ್ತಾರೆ. ಇವತ್ತು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ರಾಜೀವ್ ಗಾಂಧಿ ಹೆಸರಿನಲ್ಲಿ ಐವತ್ತೈದು, ಇಂದಿರಾ ಗಾಂಧಿ ಹೆಸರಿನಲ್ಲಿ ಇಪ್ಪತ್ತೈದು, ನೆಹರು ಅವರ ಹೆಸರಿನಲ್ಲಿ ಇಪ್ಪತ್ತೆರಡು, ಮತ್ತು ಇವತ್ತು ರಾಜ್ಯ ಸರ್ಕಾರಗಳ ಯೋಜನೆಗಳು ಇಪ್ಪತ್ತೈದು ಯೋಜನೆಗಳು ರಾಜೀವ್ ಗಾಂಧಿ ಹೆಸರಿಗೆ, ಇಪ್ಪತ್ತೇಳು ಯೋಜನೆಗಳು ಇಂದಿರಾ ಗಾಂಧಿ ಹೆಸರಿಗೆ, ಮತ್ತು ರಸ್ತೆಗಳು, ಸ್ಥಳ, ಕಟ್ಟಡ ಗಾಂಧಿ ಕುಟುಂಬದಲ್ಲಿ ಒಂದು ಎಪ್ಪತ್ನಾಲ್ಕು ಇವತ್ತು ಗಾಂಧಿ ಕುಟುಂಬದಲ್ಲಿ ಇರೋಂಥದ್ದು ನಾವು ಕಾಣ್ತಾ ಇದ್ದೀವಿ. ಐವತ್ತೊಂದು ಪ್ರಶಸ್ತಿಗಳು ಗಾಂಧಿ ಕುಟುಂಬದ ಹೆಸರಿನ ಮೇಲೆ ಇರೋಂಥದ್ದು, ಮೂವತ್ತೊಂಬತ್ತು ವೈದ್ಯಕೀಯ ಸಂಸ್ಥೆಗಳು ಇವತ್ತು ಈ ಕುಟುಂಬದ ಹೆಸರಿನಲ್ಲಿದ್ದಾವೆ, ಮತ್ತು ಹದಿನೈದು ರಾಷ್ಟ್ರೀಯ ಉದ್ಯಾನಗಳು, ಐದು ವಿಮಾನ ನಿಲ್ದಾಣ, ಬಂದರುಗಳು. ಈ ಥರ ಇವತ್ತು ಹಲವಾರು ಸಂದರ್ಭಗಳಲ್ಲಿ ಇವತ್ತು ಆ ಹೆಸರಿಗೆ ಇವತ್ತು ಇಟ್ಟ ಇಟ್ಕೊಂಡು ಬಂದಿದ್ದು ಈ ಕಾಂಗ್ರೆಸ್ನವ್ರು ಅನ್ನೋಂಥದ್ದು ಇವತ್ತು ನಾವು ಹೇಳಬೇಕಾಗ್ತದೆ. ಮತ್ತು ಈ ನಿಟ್ಟಿನಲ್ಲಿ ಸಾಕಷ್ಟು ಯು ಪಿ ಎ ಅವಧಿಯಲ್ಲಿ ಇದರ ಬಗ್ಗೆ ಬಜೆಟ್ ಕೂಡ ಕಡಿಮೆ ಮಾಡಿದರು. ಮತ್ತು ಇದಕ್ಕೆ ನಮ್ಮ ಎನ್ ಡಿ ಎ ಸರ್ಕಾರ ಬಂದಾದ್ಮೇಲೆ ಮಾನ್ಯ ಮೋದಿಯವರು ಇದಕ್ಕೆ ಹೆಚ್ಚಳವನ್ನು ಮಾಡಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಶ್ರಮಿಕರಿಗೆ ಇದರ ಲಾಭ ಸಿಗಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ತಂದಿದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ವಿಷಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಮತ್ತು ಈ ನಿಟ್ಟಿನಲ್ಲಿ ಇದರ ಮೂಲ ಉದ್ದೇಶ ತಂತ್ರಜ್ಞಾನದ ಬಳಕೆಯಿಂದ ಸಮರ್ಕ ಸಮರ್ಪಕವಾಗಿ ಕಾಲಮಿತಿಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದೇನೆ, ಯಾವುದೇ ಸೋರಿಕೆ ಇಲ್ದಂಗೆ ಇದರ ಸಂಪೂರ್ಣ ಬಳಕೆ ಆಗಬೇಕು ಮತ್ತು ಕಾಲಮಿತಿಯಲ್ಲಿ ಕಾರ್ಯಕ್ರಮಗಳು ಅನುಷ್ಠಾನ ಆಗಬೇಕು. ಮತ್ತು ಇವತ್ತು ಈ ಭ್ರಷ್ಟಾಚಾರ ಮತ್ತು ಇದರ ಒಂದು ಅಕೌಂಟೇಬಿಲಿಟಿ, ಇದಕ್ಕೆ ಯಾರಾದ್ರೂ ದಾಯಿತ್ವ. ಇವತ್ತು ಸರ್ಕಾರದ ಬಗ್ಗೆ ಮಾತಾಡ್ತಾರೆ, ಏ ಇಲ್ಲ ಮೊದಲು ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರ ಇತ್ತು ಅಂತ, ಇವತ್ತು ಅರವತ್ತು ನಲ್ವತ್ತಕ್ಕಿದೆ. ಇವತ್ತು ಆ ಮೂಲ ಉದ್ದೇಶ ಈ ದಾಯಿತ್ವ. ಇವತ್ತು ನಾವು ನೋಡ್ತೀವಿ ಎಲ್ಲೋ ಯಾರ್ದೋ ಬೇರೆಯವ್ರ ಜೇಬಲ್ಲಿ ಇರೋಂಥದ್ದಕ್ಕೆ ಅಷ್ಟು ಕಾಳಜಿ ಇರಲ್ಲ. ನಮ್ಮ ಜೇಬಿಂದ ಏನು ಖರ್ಚು ಮಾಡ್ತೀವಿ, ನಮ್ಮ ಜೇಬಿಂದ ಏನು ದಾಯಿತ್ವ, ಒಂದು ಜವಾಬ್ದಾರಿ, ಒಂದು ಕಳಕಳಿ ಇರ್ತದೆ, ಅದು ಬೇರೆಯವ್ರ ಜೇಬಿಂದ ಇದ್ದಾಗ ಅಷ್ಟು ಬರಲ್ಲ. ಹೀಗಾಗಿ ಎಷ್ಟು ನೀವು ಖರ್ಚು ಮಾಡ್ತೀರಿ ಅಷ್ಟು ನಾವು ಕೇಂದ್ರದವ್ರು ಕೂಡ ತಯಾರಿದ್ದೀವಿ. ಅದೇ ಥರ ಕೇಂದ್ರ ರಾಜ್ಯದವ್ರು ಕೂಡ ಇದರ ದಾಯಿತ್ವ, ಇದರ ಅಕೌಂಟೆಬಿಲಿಟಿ, ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಇದನ್ನು ಅನುಷ್ಠಾನ ಮಾಡುವಂಥ ನಿಟ್ಟಿನಲ್ಲಿ ಬಹಳ ಪ್ರಾಮಾಣಿಕವಾಗಿ ಇದರ ಜವಾಬ್ದಾರಿ ನಿರ್ವಹಿಸಬೇಕ ನಿಭಾಯಿಸಬೇಕನ್ನೋಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಮುಂಬರುವಂಥ ದಿವಸಗಳಲ್ಲಿ ಇವತ್ತೇನು ಮೂಲ ಉದ್ದೇಶ ಈಡೇರಿಸಲಿಕ್ಕೆ ಯಾವುದೇ ಅನುಮಾನ ಇಲ್ಲ. ಶ್ರಮಿಕರಿಗರು ಕೂಡ ಇವತ್ತು ನೂರ ಇಪ್ಪತ್ತೈದು ದಿವಸಗಳು ಮಾಡಿ ಯಾವುದ್ಯಾವುದು ನಿಟ್ಟಿನಲ್ಲಿ ಕೃಷಿ ಚಟುವಟಿಕೆಗಳು ಇರ್ತವೆ ಅಂಥ ಸಂದರ್ಭಗಳಲ್ಲಿ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಅರವತ್ತು ದಿವಸದ ಒಂದು ವಿನಾಯಿತಿಯನ್ನು ಕೂಡ ಇದರಲ್ಲಿ ಕೊಡಲಾಗಿದೆ. ಹೀಗಾಗಿ ಇವತ್ತು ಒಂದು ಕಡೆ ಕೃಷಿ ಚಟುವಟಿಕೆಗಳು ಸಮರ್ಪಕವಾಗಿ ನಡಿಬೇಕು, ಒಂದ್ಸಲ ಒಂದು ಕಡೆ ರೋಜ್ಗಾರ್ ಯೋಜನೆಗಳು ಸಮರ್ಪಕವಾಗಿ ನಡಿಬೇಕನ್ನುವಂಥ ಒಂದು ಮೂಲ ಉದ್ದೇಶದಿಂದ ಈ ಒಂದು ಕಾಯ್ದೆ ತರಲಾಗಿದೆ. ಇದು ಸಂಪೂರ್ಣವಾಗಿ ಪಾರದರ್ಶಕವಾಗಿ ಯಾವುದೇ ಭ್ರಷ್ಟಾಚಾರ ರಹಿತ ಕಾಲಮಿತಿಯಲ್ಲಿ ಅನುಷ್ಠಾನಗೊಳ್ಳುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಅನುಷ್ಠಾನಗೊಳ್ಳುತ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.